ಹಾಯ್ ಹಲೋ ನಮಸ್ಕಾರ and welcome back to my channel. ಸ್ನೇಹಿತರೆ, ಒಂದು ಕುಟುಂಬದ ಒಂದಿಷ್ಟು ಸದಸ್ಯರು ಬಸ್ನಲ್ಲಿ ಒಂದಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಮಾಡ್ತಿರೋ ಮಾಡ್ತಿರುವಾಗ ಅಥವಾ ಮಾಡ್ತಿದ್ದಾರೆ ಅನ್ನುವ ಸಂದರ್ಭದಲ್ಲಿ ಈ ಮನೆಯವರಿಗೆ ತುಂಬ ಒಂದು ನೋವು ಕಾಡ್ತಿರುವಂಥದ್ದು. ಯಾಕಂದರೆ ಒಂದು ಅಂಜಿಕೆ ಕೂಡ ಇರುವಂಥದ್ದು. ಯಾಕಂದರೆ ಮೊನ್ನೆ ಮೃದ Madyapradesh ದಲ್ಲಿ ನಡೆದಂಥ ಒಂದು Bus Accident. ಹೌದು, ಈ Bus Accident ಆಗಿದ್ದು ತುಂಬಾ ಒಂದು ವೈರಲ್ ಆಗ್ತಿರುವಂಥ ಸುದ್ದಿ. ಆ ಆಕ್ಸಿಡೆಂಟಲ್ಲಿ ಏನಾಯ್ತಂದರೆ, Madyapradesh ದ ಗೂನಾ ಜಿಲ್ಲೆಯಲ್ಲಿ ಒಂದು ಬಸ್ ಒಂದು ಕಡೆಯಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಂಥ ಸಮಯದಲ್ಲಿ ರಸ್ತೆ ಮಾರ್ಗ ಮಧ್ಯದಲ್ಲಿ ಒಂದು ಡಂಪರ್ಗೆ ಡಿಕ್ಕಿ ಹೊಡಿತು. ಡಿಕ್ಕಿ ಹೊಡೆದ ನಂತರ ಬಸ್ ತುಂಬ ದಹನಕಾರಿಯಾಗಿ ಸುಟ್ಟುಕೊಂಡು ಹೋಗುವಂಥದ್ದು. ಅಂದರೆ ಬಸ್ ಪೂರ್ತಿ ಕೂಡ ಬೆಂಕಿ ಬೀಳುತ್ತೆ. ಅದರಲ್ಲಿ ಒಂದು ಹನ್ನೆ ಹನ್ನೆರಡು ಜನ ಸಜೀವವಾಗಿ ಒಂದು ಸುಟ್ಟುಕೊಂಡು ಸತ್ತಿದ್ದಾರೆ ಅಂತ ಒಂದಿಷ್ಟು ಜನರು ಹೇಳಿದರೆ, ಈ ವರದಿ ಹೇಳಿರೋದು. ಇನ್ನೊಂದಿಷ್ಟು ಜನ ಈ ವರದಿ ಸುಳ್ಳು ಹೇಳ್ತಾ ಇದೆ. ಒಟ್ಟಿನಲ್ಲಿ ಆ ಬಸ್ನಲ್ಲಿ ಸತ್ತಿರೋರ ಸಂಖ್ಯೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಅಂತ ಹೇಳ್ತಾ ಇದ್ದಾರೆ. ಆ ಬಸ್ನಲ್ಲಿ ಒಂದು ಐವತ್ತು ಜನ ಇದ್ದರಂತೆ ಒಂದು ಸರಿ ಸುಮಾರು. ಅದರಲ್ಲಿ ಒಂದು ಹದಿನೆಂಟು ಜನಕ್ಕೆ ಇನ್ನೂ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ, ಜಿಲ್ಲಾ ಆಸ್ಪತ್ರೆಗೆ. ಅದರಲ್ಲಿ ಒಂದು ಐದು ಜನಕ್ಕಂತೂ ತುಂಬ ಸೀರಿಯಸ್ ಅಂತ ಈ ಡಾಕ್ಟರ್ಗಳು ಹೇಳಿ ಒಂದು ವರದಿಯನ್ನು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ರೀತಿ ಒಂದು ಘಟನೆ ನಡೆದಾಗ ಒಂದು ಕುಟುಂಬದವರ ಅಥವಾ ಕುಟುಂಬದವರಿಂದ ಯಾರಾದರೂ ಸದಸ್ಯನ ಸದಸ್ಯರು ಬಸ್ನಲ್ಲಿ ಪ್ರಯಾಣ ಮಾಡ್ದ ಮಾಡ್ತಾರೆ ಮಾಡಬೇಕು ಅಂದಾಗ ಒಂದು ಕುಟುಂಬದಲ್ಲಿ ಒಂದು ಅಂಜಿಕೆ, ಒಂದು ಭಯ ಕಾಡ್ತಿರುವಂಥದ್ದು. ಮೊನ್ನೆ ಒಂದು ಘಟನೆ ಕೂಡ ಕಣ್ಮುಂದೆ ಬರುವಂಥದ್ದು ಸಾಕಷ್ಟು ಜನಕ್ಕೆ. ಇನ್ನು ಸ್ಕೂಲ್ ಮಕ್ಕಳು ಕೂಡ ಬಸ್ಗೆ ಹೋಗಿ ಇನ್ನು ಬಸ್ನಲ್ಲಿ ಬರುತ್ತಿರುವಂಥ ಸಮಯದಲ್ಲಿ ಕೂಡ ಪೇರೆಂಟ್ಸ್ ಒಂದು ಭಯದ ರೀತಿಯಲ್ಲಿ ಮಕ್ಕಳು ಸಂಜೆಗೆ ಎಷ್ಟೊತ್ತಿಗೆ ಮನೆಗೆ ಬರ್ತಾರೆ ಅಂತ ಒಂದು ಭಯದ ರೀತಿಯಲ್ಲಿ ಕ ದಾರಿ ನೋಡ್ತಾ ಇರುವಂಥದ್ದು ಕೂಡ ತುಂಬ ಕಾಣ್ತಾಯಿದೆ. ಸಾಕಷ್ಟು ಬಾರಿ ಈ ರೀತಿ ಬಸ್ ಆಕ್ಸಿಡೆಂಟ್ಗಳು ಆಗ್ತಾ ಇರುವಂಥದ್ದು. ಪೇರೆಂಟ್ಸ್ಗಳು ಮಕ್ಕಳನ್ನ ಕಳ್ಕೊತಾರೆ, ಮಕ್ಕಳು ಪೇರೆಂಟ್ಸ್ಗಳನ್ನು ಕಳ್ತಿರ್ಕೊ ಕಳ್ಕೊಳ್ತಿರುವಂಥ ಸಾಮಾನ್ಯವಾಗಿದೆ. ಅದರಲ್ಲೂ ಬ ರಸ್ತೆಯಲ್ಲಂತೂ ತುಂಬ ಒಬ್ರಿಗೊಬ್ಬರು ಕಾಂಪಿಟೇಟಿವ್ ಬಿದ್ದು ವಾಹನಗಳ ಚಲಾಯಿಸೋದಾಗಿರ್ಬೋದು, ಇಲ್ಲ ರಸ್ತೆಗಳ ಈ ರಸ್ತೆಗಳ ಏನು ನಿರ್ಮಾಣ ಮಾಡ್ತಿರುವಂಥ ರಸ್ತೆಗಳ ದುರಸ್ತಿ ಆಗಿರ್ಬೋದು, ಇಲ್ಲ ಮತ್ತು ರಸ್ತೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡುವಂಥ ಸಮಯದಲ್ಲಿ ಇಂಜಿನಿಯರ್ಸ್ಗಳಾಗಿರ್ಬೋದು, ಇಲ್ಲ ಕೆಲಸದವರಾಗಿರ್ಬೋದು, ಒಂದಿಷ್ಟು ಕ್ರಮಗಳು ಅಥವಾ ಒಂದಿಷ್ಟು ಏನು ರೂಲ್ಸ್ಗಳಿರುತ್ತಲ್ಲ ಅದನ್ನು ಕರೆಕ್ಟಾಗಿ ಫಾಲೋ ಅಪ್ ಮಾಡದೇ ಇರೋದಕ್ಕೆ ಕೂಡ ಆಕ್ಸಿಡೆಂಟ್ ಆಗ್ಬೋದು. ಇನ್ನು ಘಾಟ್ ಸೆಕ್ಷನ್ನು, ಇನ್ನು ಗ ಕರ್ವಿಂಗು, ಡಿವೈಡರ್ಗಳಲ್ಲಿ ಕೂಡ ತುಂಬ ಆಕ್ಸಿಡೆಂಟ್ ಆಗ್ತಿರುವಂಥದ್ದು. ಆದಷ್ಟು ನೀವು ರಸ್ತೆಯಲ್ಲಿ ಚಲ ವಾಹನವನ್ನು ಚಲಿಸುವಂಥ ಸಮಯದಲ್ಲಿ ಫೋನ್ಗಳಲ್ಲಿ ಮಾತಾಡ್ತಾ ಅಥವಾ ಸೀಟ್ ಬೆಲ್ಟ್ನ ಹಾಕದೆ ಹಿಂದೆ ಮುಂದೆ ನೋಡದೆ ಇದೇ ರೀತಿ ಏನು ತುಂಬ ಓವರ್ ಸ್ಪೀಡಾಗಿ ಬಸ್ನ ಅಥವಾ ಈ ನಿಮಗೇನು ವಾ ಬಳಸ್ತಿರುವಂಥ ವಾಹನವನ್ನು ಒಂದು ಅದು ಕ್ರಮದಲ್ಲಿ ಆ ವಾಹನವನ್ನು ಚಲಾಯಿಸಿ. ಆದಷ್ಟು ನಿಮ್ಮ ಜೀವ ನಿಮಗೆ ಎಷ್ಟು ಇಂಪಾರ್ಟೆಂಟು, ನಿಮ್ಮ ಕುಟುಂಬದವರು ಕೂಡ ನಿಮ್ಮ ಜೀವ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಟ್ಟಿನಲ್ಲಿ ಒಂದು ಸರಿಯಾದ ಕ್ರಮದ ಕ್ರಮದಲ್ಲಿ ಒಂದು ಜಾ ಜಾಗರೂಕತೆಯಿಂದ ಒಂದು ನಿಟ್ಟಿನಲ್ಲಿ ಒಂದು ವಾಹನವನ್ನು ಚಲಾಯಿಸಿ ಅಂತ ನಾವಿಷ್ಟೇ ಕೇಳಿಕೊಳ್ಳೋದು. ಒಟ್ಟಿನಲ್ಲಿ ಈ ಸುದ್ದಿ ತುಂಬ ವೈರಲ್ ಆಗ್ತಿರೋದು ತುಂಬ ಬೇಸರ ಆಗ್ತಿದೆ. ಇನ್ನು ಸಾಕಷ್ಟು ಕಡೆಯಲ್ಲಿ ಸ್ಕೂಲ್ ಮಕ್ಕಳು ಹೋಗುವ ಸ್ಕೂಲ್ಗೆ ಹೋಗ್ತಿರುವಂಥ ಸಮಯದಲ್ಲಿ ಕೂಡ ಆಕ್ಸಿಡೆಂಟ್ ಆಗಿರುವಂಥದ್ದು. ಇನ್ನೂ ಒಂದಿಷ್ಟು ಕಡೆ ಒಂದು ಕುಟುಂಬದಲ್ಲಿ ದೇವರಿಗೆ ಹರಕೆ ಹೊತ್ಕೊಂಡು ದೇವರಿಗೆ ಹೋಗ್ತಿರುವಂಥ ಸಮಯದಲ್ಲಿ, ಅಂದರೆ ಯಾವ್ದಾರೋ ಒಂದು ದೇವಸ್ಥಾನಕ್ಕೆ ಹೋಗ್ತಿರುವಂಥ ಸಮಯದಲ್ಲಿ ಕೂಡ ಮಾರ್ಗ ಮಾರ್ಗ ಮಧ್ಯದಲ್ಲಿ ಆಕ್ಸಿಡೆಂಟಾಗಿ ಸಾವನ್ನಪ್ಪಿರೋದು ತುಂಬ ಈ ಸುದ್ದಿಗಳು ಆಕ್ಸಿಡೆಂಟ್ ಆಗ್ತಿರುವಂಥದ್ದು.
ಆದಷ್ಟು ನೀವೇನಾದರೂ ರಸ್ತೆಯಲ್ಲಿ ಯಾವುದಾದ್ರು ಒಂದು ವಾಹನದಲ್ಲಿ ಮೂವ್ ಆಗ್ತಾಯಿದ್ರೆ ಹೋಗ್ತಾಯಿದ್ರೆ ಅಂದಮೇಲೆ ಆದಷ್ಟು ಒಂದು ಜಾಗರೂಕತೆಯಿಂದ ವಾಹನವನ್ನು ಚಲಿಸಿ, ಚಲನೆ ಇರಲಿ, ಒಟ್ಟಿನಲ್ಲಿ ಸುರಕ್ಷಿತವಾಗಿರಿ.